ಯಾರು ಕೂಡ ಆರ್ ಎಸ್ ಎಸ್ಗೆ ಹೆದರುವವರು ನಮ್ಮ ಪಕ್ಷದಲ್ಲಿ ಇರುವುದು ಬೇಡ ಅಂತ ಹೇಳ್ತಾರೆ ಅವರು ನೇರವಾಗಿ. ಧರ್ಮ, ದೇವರು, ದೇಶಪ್ರೇಮ ಅವರು ಯಾವತ್ತಿಲ್ಲ, ಕಿಂಚಿತ್ತಿಲ್ಲ ಅವರಲ್ಲಿ. ಧರ್ಮ, ದೇವರು, ದೇಶಪ್ರೇಮ ಕೊಂಚಿತ್ತಿಲ್ಲ ಅವರಲ್ಲಿ. ಅವರು ಯಾ ಅವರ ಜನರನ್ನೇ ಸಾಯಿಸ್ತಾರೆ ಬೇಕಾದ್ರೆ ಅಂತ ಜನ ಅವರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೆಸರಿನ ಸಂಘಟನೆ ಸರ್ಕಾರಿ ಸ್ಥಳಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಅನುದಾನ ಶಾಲೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಇಂಥ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ನಿರ್ಬಂಧಿಸಬೇಕು ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೆಸರಿನ ಸಂಘಟನೆ ಈ ಚಟುವಟಿಕೆಗಳನ್ನು ನಿರ್ಬಂಧಿಸುವ ಬಗ್ಗೆ ರಾಜ್ಯದ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರು ಮಾತಾಡಿರ್ತಕ್ಕಂಥದ್ದು ಸರಿಯಾಗಿ ಇದೆ. ದೇಶದ ಜಾತ್ಯತೀತ ಮೌಲ್ಯಗಳನ್ನು ರಕ್ಷಿಸುವ, ಸಾಮಾಜಿಕ ಸಾಮರಸ್ಯವನ್ನು ಗಟ್ಟಿಗೊಳಿಸಬೇಕಾದ ದೃಷ್ಟಿಯಿಂದ ಸರ್ಕಾರಿ ಸ್ಥಳಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಅನುದಾನ ಶಾಲೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಇಂಥ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ನಿರ್ಬಂಧಿಸಬೇಕು ಅಂತ ಅವರು ಹೇಳಿದ್ದಾರೆ. ನಾವು ಕೂಡ ಅದನ್ನು ಹೇಳ್ತಕ್ಕಂಥದ್ದು. ಸಾರ್ವಜನಿಕ ಸ್ಥಳಗಳಲ್ಲಿ ಶಾಖೆಗಳನ್ನು ಮಾಡಿಕೊಂಡು ಘೋಷಣೆಗಳನ್ನು ಹೇಳಿಕೊಂಡು ಮಕ್ಕಳ ಮೇಲೆ, ವಿಶೇಷವಾಗಿ ಚಿಕ್ಕ ಮಕ್ಕಳ ಮನಸ್ಸಿಗೆ ವಿಷ ಬೀಜವನ್ನು ಬಿತ್ತಕ್ಕಂಥ ಪ್ರಯತ್ನ ಇದರ ಮೂಲಕ ಆಗ್ತಾ ಇರ್ತಕ್ಕಂಥ ನಾವೆಲ್ಲ ಗಮನಿಸಿರ್ತಕ್ಕಂಥ ಅಂಶ. ಈ ವಿಷ ಬೀಜ ಬಿತ್ತಿದ ಪರಿಣಾಮ ಮುಂದೆ ಸಮಾಜದ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಬಲವಾದ ಪೆಟ್ಟು ಆಗುತ್ತೆ. ಆ ಕಾರಣಕ್ಕಾಗಿ ನಮ್ಮ ಜಿಲ್ಲೆ ಇವತ್ತು ಒಂದು ಮತೀಯ ಸಾಮರಸ್ಯಕ್ಕೆ ಕುಂದು ಬರುವಂಥ ಜಿಲ್ಲೆ ಆಗಿದ್ದರೆ ಅದಕ್ಕೆ ಇಲ್ಲಿಯ ಸಂಘಟನೆಗಳು ಇದಕ್ಕೆ ಆರ್ ಎಸ್ ಎಸ್ನ ಪ್ರಭಾವಿತ ಶಾಖೆಗಳಿಂದಾಗಿ ಇಲ್ಲಿಯ ವಾತಾವರಣ ಕೆಟ್ಟಿರೋದಕ್ಕೆ ಕಾರಣ ಅನ್ನುವಂಥದ್ದು ಕೂಡ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ತಾವು ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ತಮಗೆ ಇವತ್ತು ಇಲ್ಲಿಯ ವಾತಾವರಣ ಹೇಗಿದೆ ಅಂತ ತಾವು ತಿಳ್ಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಇದು ಎಲ್ಲ ಸಮಾಜದ ಜನರಿಗೂ ಕೂಡ ಇದರ ಮೇಲೆ ದುಷ್ಪರಿಣಾಮ ಆಗುತ್ತೆ. ಇದರ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯನ್ನು ಉಲ್ಲೇಖ ಮಾಡಬೇಕು ಅಂತಂದ್ರೆ ಧರ್ಮಾತೀತ ರಾಜಕೀಯ ಹತ್ಯೆಗಳು, ಈ ಮತೀಯ ಅದು ಆರ್ ಎಸ್ ಎಸ್ನಂತೆ ಮುಸ್ಲಿಂ ಸಮಾಜದಲ್ಲಿ ಕೂಡ ಪಿ ಎಫ್ ಐ ಇರ್ಬೋದು. ಇವತ್ತು ಈ ಒಂದು ಸಂಘಟನೆಗಳ ಮೂಲಕ ಧರ್ಮಾಧಾರಿತ ಹತ್ಯೆಗಳು ಸುಮಾರಾಯಿತು. ಎರಡೂ ಧರ್ಮದ ಜನ, ಅದರಲ್ಲಿ ಅನೇಕ ಜನ ಅಮಾಯಕರು ಕೂಡ ಹತ್ಯೆ ಆಗಿರ್ತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ನಡೀತದೆ. ಇದಕ್ಕೆ ಮೂಲ ಕಾರಣ ಇಂತಹ ಕಾರ್ಯಕ್ರಮಗಳು ಮಾಡುವಂಥ ಜನರಲ್ಲಿ ಭೇದವನ್ನು ಹುಟ್ಟಿಸ್ತಕ್ಕಂಥ ಚಟುವಟಿಕೆ ಕಾರಣ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು, ನಮ್ಮ ಪಕ್ಷ ಸೈದ್ಧಾಂತಿಕವಾಗಿ ನಾವು ಈ ಸಮಾಜದ ಸಾಮಾಜಿಕ ಚಳುವಳಿಯನ್ನು ಬಲಿಷ್ಠಗೊಳಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇರ್ತಕ್ಕಂಥ ನಮ್ಮ ಪಕ್ಷದ ಒಂದು ಸೈದ್ಧಾಂತಿಕ ನಿಲುವಾಗಿರ್ತದೆ. ಆ ಸೈದ್ಧಾಂತಿಕ ನಿಲುವನ್ನು ಒಪ್ಪಿಕೊಂಡವರು ನಾವು. ಅದಕ್ಕಾಗಿ ನಾವು Congress ಏನಿದೆ ನಮ್ಮ ಜಾತ್ಯತೀತ ನಿಲುವು, ಸೈದ್ಧಾಂತಿಕ ನಿಲುವನ್ನು ಒಪ್ಪಿಕೊಂಡು ನಾವು ಈ ಪಕ್ಷದಲ್ಲಿದ್ದೇವೆ. ಆದ್ದರಿಂದಾಗಿ ಮತೀಯವಾದಿ ಸಂಘಟನೆ ಆರ್ ಎಸ್ ಎಸ್ ನಾವು ಖಂಡಿತವಾಗಿ ಅವರ ಚಟುವಟಿಕೆಯನ್ನ ನಾವು ಇಷ್ಟರವರೆಗೆ ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ವಿರೋಧಿಸುತ್ತಾ ಬಂದಿದ್ದೇವೆ ಅಂತ ಹೇಳುವುದನ್ನು ಕೂಡ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. Rahul Gandhi ಅವರು ನಮ್ಮ ಪಕ್ಷದ ನಾಯಕರು, ಅವರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾರೆ, ನಮ್ಮಲ್ಲಿ ಕೂಡ ನಮ್ಮ ಪಕ್ಷದಲ್ಲಿ ಯಾರು ಕೂಡ ಆರ್ ಎಸ್ ಎಸ್ಗೆ ಹೆದರುವವರು ನಮ್ಮ ಪಕ್ಷದಲ್ಲಿ ಇರುವುದು ಬೇಡ ಅಂತ ಹೇಳ್ತಾರೆ ಅವರು. ನೇರವಾಗಿ ಆರ್ ಎಸ್ ಎಸ್ಗೆ ಹೆದರುವವರು ನಮ್ಮ ಪಕ್ಷದಲ್ಲಿ ಇರುವುದು ಬೇಡ ಅಂತೇಳಿ ಅವರ ಮಾತನ್ನು ನಾನು ಪುಷ್ಟೀಕರಿಸ್ತೇನೆ. ಬಹುಶಃ ನಾವು ನಮ್ಮ ನಿಲುವು ಏನು ಸೈದ್ಧಾಂತಿಕ ನಿಲುವು ಇದೆ, ಅದನ್ನು ಸಮಾಜದಲ್ಲಿ ಇನ್ನೂ ಸುಸ್ಥಿರಗೊಳಿಸ್ತಕ್ಕಂಥ, ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಆ ಒಂದು ದೃಷ್ಟಿಯಲ್ಲಿ ಏನು ಪತ್ರ ಬರೆದ ಅದಕ್ಕೆ ಸೂಕ್ತವಾದ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿಷೇಧದ ಮಾತು ಬಂದರೆ ಬಂದಾಗ ನಾವು ಖಂಡಿತವಾಗಿ ನಾವು ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಪರವಾಗಿದ್ದೇವೆ. ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ ಮೂರ್ತಿಯನ್ನು ಮಾಡಿ ಪ್ರಚಾರ ಗಿಟ್ಟಿಸ್ಕೊಳ್ಳೋದಲ್ಲ, ಸರ್ದಾರ್ ಪಟೇಲರು ಮಾಡಿದ ತೀರ್ಮಾನಗಳನ್ನು ಅವರು ಒಪ್ಪಿಕೊಳ್ತಾರ ಅಂತ ಹೇಳ್ತಕ್ಕ ಪ್ರಶ್ನೆಯನ್ನು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಇವತ್ತು ಈ ನಾವು ಗಾಂಧೀಜಿಯವರ ಅನುಯಾಯಿಗಳು, ಗಾಂಧಿ ಹತ್ಯೆಯಲ್ಲಿ ಬಹುಶಃ ಭಾಗಿಯಾಗಿರ್ತಕ್ಕಂಥ ವಿಚಾರ ಕೂಡ ಇವತ್ತು ತಮಗೆ ಗೊತ್ತಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಹಿಂಸೆಗೆ ಪ್ರಚೋದನೆ ಮಾಡತಕ್ಕಂಥ ಪ್ರಯತ್ನಗಳು, ಬಹುಶಃ ಪ್ರಿಯಾಂಕ ಖರ್ಗೆ ಅವರ ಮೇಲೆ ಕೂಡ ಇವತ್ತು ಅವರನ್ನ ಹೆದರಿಸ್ತಕ್ಕಂಥ, ಬಹುಶಃ ಭಯವನ್ನು ಹುಟ್ಟಿಸ್ತಕ್ಕಂಥದ್ದು, ಸಾಮಾನ್ಯವಾಗಿ ಅವರ ಕೆಲಸನಾಗಿ ಭಯ ಹುಟ್ಟಿಸ್ತಕ್ಕಂಥದ್ದು ಬಹುಶಃ ಬಹಳಷ್ಟು ಸಮಯಗಳನ್ನು ಮಾಡ್ತಾ ಇದ್ದಾರೆ. ಈ ಭಯ ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ನಾವು ಖಂಡಿಸ್ತೇವೆ. ಬಹುಶಃ ಮುಂದಿನ ದಿವಸಗಳಲ್ಲಿ ನಮ್ಮ ಸಮಾಜ ಒಂದು ಸುಂದರ ಸಮಾಜವಾಗಿ ಪರಿವರ್ತನೆ ಆಗುವಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಕೆಲಸ ಮಾಡಬೇಕಾಗಿದೆ. ಬಹುಶಃ ಇಂತಹ ವಿಚಾರಗಳ ಬಗ್ಗೆ ನಾನು ಕೂಡ ಈ ಒಂದು ಏನು ಪ್ರಿಯಾಂಕ್ ಖರ್ಗೆ ಅವರು ಹೇಳಿರ್ತಕ್ಕಂಥ ಮಾತಿದೆ, ಅದನ್ನು ನಾನು ಸ್ವಾಗತಿಸಿ ರಾಜ್ಯದ ಮುಖ್ಯಮಂತ್ರಿಗಳ ಸೂಕ್ತ ಕ್ರಮ ಕೈಗೊಳ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಮಸ್ಕಾರ. ಹದ್ ಇವತ್ತು ನಮ್ಮ ಟಿಪ್ಪು ಸುಲ್ತಾನ್ ಜಯಂತಿ ಬಂತು. ಆ ದಿವಸ ಯಾರೋ ಒಬ್ಬ ಸಾಯ್ಬೇಕು ನಮ್ಮ ಬಂಟ್ವಾಳದಲ್ಲಿ, ಯಾವೊಬ್ಬ ಸಾಯ್ಬೇಕು, ಇದು ನಾನು ತನಿಖೆ ಮಾಡಿದ್ರೆ ಗೊತ್ತಾಗ್ತದೆ. ಯಾರೋ ಒಬ್ಬ ಸಾಯ್ಬೇಕು, ದಾರಿ ಹೋಕನನ್ನು ಸಾಯಿಸ್ತಾರೆ. ನೀವು ಅರ್ಥ ಮಾಡ್ಬೇಕಿದ್ದ, ದಾರಿ ಹೋಕನನ್ನು ಸಾಯಿಸ್ತಾರೆ. ಸತ್ತಾದ್ಮೇಲೆ ನಮ್ಮ ಮೇಲೆ ಹೇಳ್ತಕ್ಕಂಥ ಮಾತು ಹೇಳ್ತಾರೆ. ತನಿಖೆ ಗೊತ್ತಾಯ್ತು ಅವು ಆರ್ ಎಸ್ ಎಸ್ ನವರು ಅಂತ, ಅವರೆಲ್ಲ ಅರೆಸ್ಟ್ ಆದ್ರು ಮಾಡಿದವರು. ಒಬ್ಬ ಹಿಂದೂ ಹರೀಶ್ ಪೂಜಾರಿ ಅಂತ ಹೇಳುವನ್ನು ಸಾಯಿಸ್ತಾರೆ. ಯಾಕೆ ಸಾಯಿಸ್ತಾರೆ? ದೊಡ್ಡ ಜನಸಂಖ್ಯೆ ಉಳ್ಳಂತ ಒಬ್ಬ ಸಮಾಜದಿಂದ ಒಬ್ಬನ ಹತ್ಯೆ ಮಾಡೋದ್ರ ಮೂಲಕ ಇದು ಪ್ರಚಾರ ಮಾಡಿ ಓಟು ಗಳಿಸಬಹುದು ಅಂತೇಳಿ ಸಿಕ್ಕಾಕೊಂಡ್ರು. ಇದನ್ನು ಕೂಡ ಆಗ್ತದೆ. ಇದು ಅವರ ಓಟಿಗಾಗಿ. ನನ್ನನ್ನು ಒಂದ್ಸರಿ ಹೇಳ್ತೀನಿ, ಓಟಿಗೆ ಇವರೆಲ್ಲವೂ ಕೂಡ ಎಲ್ಲವೂ ಕೂಡ ಓಟಿಗಾಗಿ. ಅವರು ನಮ್ಮ ಯಾರೋ ಹೇಳ್ತಾರೆ, ಆ ತಾಕತ್ತಿದ್ರೆ ಅದು ಮಾಡಿ ಇದು ಮಾಡಿತ್ತು. ಚುನಾವಣೆಯಲ್ಲಿ ಕೂಡ ಹೇಳಿದ್ರು ತಾಕತ್ತಿದ್ರೆ ಮಾಡಿತ್ತು. ನಾನು ಒಂದ್ಸರಿ ನನಗೆ ಗೃಹ ಸಚಿವರು ಮಾಡ್ತೇನೆ, ನಾವು ದೊಡ್ಡ ಜನ ಅಲ್ಲ ಮಾಡ್ತೇವೆ ಅಂತ ಹೇಳಿ ಮುಖ್ಯಮಂತ್ರಿ ನನಗೆ ನೇರವಾಗಿ ಹೇಳಿದ್ರು, ಫೋನ್ ಮೂಲಕ ಮಾತಾಡಿದ್ರು, ನನ್ನ ಕರೆಸಿ ಮಾತಾಡಿದ್ರು. ಅದರ ವಿರುದ್ಧ ಈ ಇದೇ ನಮ್ಮ ಅಶೋಕ ಅವನು ಕೊಡಬಾರ್ದು ಹಾಗೆ ಅಂತ ಹೇಳಿ ಪ್ರತಿಭಟನೆ ಮಾಡಿದ್ರು, ಬೈಕ್ ರ್ಯಾಲಿ ಮಾಡಿದ್ರು, ಇವರು ಮಾಡಿದ್ರು BJP. ಇವರ ಇವರು ಏನಂತಂದ್ರೆ ಇವರಿಗೆ ಯಾರು ಹೇಗೆ ಮಾಡಬೇಕು, ಏನು ಮಾಡಬೇಕು, ಅದು ಮುಖ್ಯಮಂತ್ರಿಯ ಒಂದು ಅಧಿಕಾರ ಅಲ್ವಾ? ಇವನು ಇವರು ಯಾರು ಮಾತಾಡುವವರು ವಿಚಾರ ಇವರು ಅದು ಆಗ್ಲಿಲ್ಲ ಮತ್ತೆ ಬಿಡಿ, ಇದು ವಿಚಾರಗಳು. ಅವ್ರಿಗೆ ಏನಂತಂದ್ರೆ ಅವ್ರಿಗೆ ಏನು ತೊಂದರೆ ಆಗುತ್ತೆ ಅಂತ ಹೇಳುವಾಗ ಅವರು ಎಚ್ಚರಿಕೆ ಕೊಳ್ತಾರೆ. ರಾಜ್ಯಕ್ಕೆ ಓಟು ಏನು ಎಲ್ಲಿ ಸಿಗುತ್ತೆ ಅಂತ ಹೇಳಿದಕ್ಕೆ ಅದಕ್ಕೆ ಕೈ ಹಾಕ್ತಾರೆ. ಬಿಟ್ರೆ ಧರ್ಮ, ದೇವರು, ದೇಶ ಪ್ರೇಮ ಅವ್ರಿಗೆ ಯಾವತ್ತಿಲ್ಲ, ಕಿಂಚಿತ್ತಿಲ್ಲ ಅವರಲ್ಲಿ. ಧರ್ಮ, ದೇವರು, ದೇಶ ಪ್ರೇಮ ಕೊಂಚಿತ್ತಿಲ್ಲ ಅವರಲ್ಲಿ. ಅವರು ಯಾ ಅವರ ಜನರನ್ನೇ ಸಾಯಿಸ್ತಾರೆ ಬೇಕಾದ್ರೆ, ಅಂತ ಜನ ಅವರು.